ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ತಲಕಾಡು ಹೋಬಳಿಯ ಮೇದಿನಿ ಗ್ರಾಮದಲ್ಲಿ ಸುಮಾರು ಎಕರೆ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ಪ್ರಭಾವಿ ಉದ್ಯಮಿಯೊಬ್ಬರ ನಡೆಗೆ ತೀವ್ರ ಗರಂ ಆದ ಸಂಸದ ಸುನೀಲ್ ಬೋಸ್ ಕೂಡಲೇ ಸರ್ವೆ ಮಾಡಿ ಒತ್ತುವರಿ ತೆರವು ಮಾಡಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಆದೇಶ ನೀಡಿದ ಘಟನೆ ಟಿ.ನರಸೀಪುರ ತಾಲೂಕಿನ ಮೇದನಿ ಗ್ರಾಮದಲ್ಲಿ ನಡೆದಿದೆ.
ಸಮಸ್ಯೆನ ಬೇಗ ಬಗೆಹರಿಸ್ಕೊಡಿ, ನಮಗೆ ಭಾಳ ತೊಂದರೆ ಆಗ್ತಿದೆ ಅಂತ ತಾವೆಲ್ಲ ಮನವಿಯನ್ನು ಮಾಡಿದ್ರಿ. ನಾನು ಕೂಡ ತಮಗೊಂದು ಮಾತನ್ನು ಕೊಟ್ಟಿದ್ದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ SP ಸಾಹೇಬರು ಎಲ್ಲರೂ ಸೇರಿ ಎಲ್ಲ ನಮ್ಮ AC ಅವರು ಎಲ್ಲ ಅಧಿಕಾರಿಗಳ ಜೊತೆ ಬರ್ತೇನೆ ಅಂತ ಹೇಳಿದ್ದೆ. ಅದೇ ರೀತಿ ಈ ದಿವಸ ನಾನು ಜಿಲ್ಲಾಧಿಕಾರಿಗಳಿಗೆ ದಯವಿಟ್ಟು ಹೋಗಿ ಬರೋಣ ಅಂತ ಹೇಳಿದೆ, ಅವರು ಕೂಡ ಹೋಗಿ ಬರೋಣ ಅಂತ ಹೇಳಿದ್ವಿ. ಇಲ್ಲಿ ಮೂಲ ಏನು ಅಂತ ನಾನು ಹೇಳಕ್ಕೆ ಬಯಸಿದ್ರೆ ನೋಡಿ, ನಮ್ಮ ತಲಕಾಡು ಭಾಗದಲ್ಲಿ ಜನ SC ST ಜನನೇ ಜಾಸ್ತಿ ಇರುವಂಥದ್ದು. ಅವ್ರಿಗೆ ಸರ್ಕಾರದ ವತಿಯಿಂದ ಅವ್ರ ಜೀವನಕ್ಕೆ ಒಂದು ದಾರಿ ಆಗಲಿ ಅಂತೇಳಿ ಜಮೀನುಗಳನ್ನ ಕೊಟ್ಟಂಥದ್ದು ಆಗ. ಆದರೆ ಇವತ್ತಿಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಒಬ್ಬ ಹಣ ಇರುವಂಥ ವ್ಯಕ್ತಿ ಬಂದು ದಬ್ಬಾಳಿಕೆಯನ್ನು ಮಾಡಿ ಅವ್ರ ಜಮೀನೆಲ್ಲ ಕಸ್ಕೊಂಡ್ರು, ಅವ್ರಿಗೆ ತೊಂದರೆಗಳನ್ನ ಕೊಟ್ಟು ರಾತ್ರೋರಾತ್ರಿ ಅವ್ರು ಬೆಳೆದಿರೋ ಬೆಳೆಗಳನ್ನೇ ಬಂದು ನಾಶ ಮಾಡುವಂಥ ಕೆಲಸಗಳು ನಡೀತದೆ. ಆದರೆ ವಿಪರ್ಯಾಸ ಅಂದರೆ ಅವನ ಬಗ್ಗೆ ಎಷ್ಟೇ ದೂರುಗಳು ಕೊಟ್ಟರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ. ಯಾವುದೇ ಅಧಿಕಾರಿ ಇರ್ಬೋದು, ಯಾಕೆಂದರೆ ಕಣ್ಣು ಮುಂದೆ ಕಾಣುವಂಥದ್ದು ಇದೆಲ್ಲ. ನಾನು 2009ಲ್ಲೇ ಬಂದಾಗ, ಸಾಹೇಬರು ಹೊಸ್ದಾಗಿ ಇಲ್ಲಿ ಬಂದಾಗ ಆಗಲೇ ಹೇಳಿದಂಥದ್ದು, ಈಗಲೂ ಕೂಡ ಅದು ಬಗೆಹರಿದಿಲ್ಲ. ಯಾಕೆಂದ್ರೆ ಅವ್ರು ಏನೋ ಒಂದು ಬದುಕನ್ನು ಕಟ್ಕೊಳ್ಳೋಕ್ಕೆ ದಾರಿ ಮಾಡಿಕೊಟ್ಟಿರೋಂಥ ಸಂದರ್ಭದಲ್ಲಿ ಇದು ನಿಜ ಹೇಳಬೇಕು ಅಂದರೆ ಇಲ್ಲಿರೋರು ಮುಗ್ಧ ಜನರು. ಅವ್ರಿಗೆ ನಿಮ್ಮ ಕಂದಾಯ ಇಲಾಖೆಗೆ ಹೋದರೆ ಅವ್ರು ಕೇಳೋವಂಥದ್ದು ನೀವು ಡಾಕ್ಯುಮೆಂಟ್ಸ್ ತಗೊಬನ್ನಿ ಅಂತ. ಬಡವರು ಇವು ಏನೂ ಡಾಕ್ಯುಮೆಂಟ್ಸ್ ಇಲ್ಲದೆ ಇಷ್ಟು ಮಾಡ್ತಾವನೆ ಅಂತಂದ್ರೆ ಅವ್ನು ಯಾರು ಕೇಳೇ ಇಲ್ಲ ಇದುವರೆಗೂ. RI ಏನು ಮಾಡ್ತಾ ಇದ್ದಾರೆ, VA ಏನು ಮಾಡ್ತಾ ಇದ್ದಾರೆ, ಲೋಕಲ್ ಆಗಿರೋದು ಅವರು. ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗೋದು ಅವ್ರಿಗೆ. ಇದು ನಿಜವಾಗ್ಲೂ ಆಶ್ಚರ್ಯ ತರುವಂಥದ್ದು. ಒಬ್ಬ ಬಡವ ಒಂದು ಕುಂಟೆ ಸರ್ಕಾರದ ಇದು ಮಾಡ್ಬಿಟ್ರಿ, ದಿಡ ಬಿಡಿ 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 ಅಂತ ಓಡ್ಬಿಟ್ಟು ಎಲ್ಲ ತೆಗಿಸ್ಬಿಡ್ತೀರಿ. ಸರ್ಕಾರಿದ ಒಂದು ಜಮೀನ್ಗೂ ರಸ್ತೆನ, ZP ರಸ್ತೆನ ಮುಚ್ಚಿದ್ರು ಕೂಡ ಇಲ್ಲಿ ಅಧಿಕಾರಿಗಳು ಗಮನಕ್ಕೆ ಬರ್ದೆ ಹಂಗೆ ಇದಾರಲ್ಲ, ಅದು ನಿಜವಾಗ್ಲೂ ಬಹಳ ಬೇಸರ ತರುವಂಥ ವಿಷಯ.
MI ರೈತರಿಗೆ ನಾಲೆಗಳಿಗೆ ನೀರು ಹರಿಸೋಂಥ ಕೆಲಸ ಮಾಡೋಕ್ಕೆ ಸಾಹೇಬರು ಮಾಡಿರೋಂಥದ್ದು ಅದನ್ನು ಕೂಡ ಒಂದು ದಬ್ಬಾಳಿಕೆಯಿಂದ ಮುಚ್ಚಿರೋಂಥದ್ದು ನೋಡಿದ್ರೆ ಅಧಿಕಾರಿಗಳು ಏನು ಮಾಡ್ತಿದ್ರು? ಈಗ ಸರ್ಕಾರ ಆದರೆ ಸರ್ಕಾರಿ ಅಧಿಕಾರಿ ನಮ್ಮ ಸ್ವತ್ತು ಅಂತ ಭಾವಿಸುವಂಥದ್ದು. VA ಗೊತ್ತಿಲ್ವಾ ಇದು? RI ಗೊತ್ತಿಲ್ವಾ? DT ಗೊತ್ತಿಲ್ವಾ? 2022 ದೊಡ್ಡ ಟಿವಿಲೆಲ್ಲ ಇಶ್ಯೂ ಆಯ್ತಿದು, ದೊಡ್ಡ ಮಾಧ್ಯಮಗಳೆಲ್ಲ ಬಂತಿದ್ದು 22.
ಅಕ್ಕಪಕ್ಕದಲ್ಲೇ ಕೂತವ್ರೆ, ಕೇಳ್ಬಿಡಿ ಸರ್, ನಮಗೆ ಜನಗಳ ಎದುರಿಗೆ ಏನ್ ಮಾಡ್ತಾ ಇದ್ದೀರಿ ಅಂತ. DT tahsildar ಎಲ್ಲ ಪಕ್ಕದಲ್ಲೇ ಕೂತಾರೆ.
ನಿಮಗೆ ನಿಮ್ಮ DT ಯಾರು ಇಲ್ಲಿ? VA ಯಾರು? ಆಮೇಲೆ ದಬ್ಬಾಳಿಕೆ. ಪಾಪ ಇವನು ಶಿವಮೂರ್ತಿ ಅಂದ್ಬಿಟ್ಟು ಇವನು ಜಮೀನು ಪಾಪ ಬೋರ್ ಹಾಕೊಂಡಿದ್ದ. ನೈಟ್ ನೈಟು ನಾಯಿ ಕರ್ಕೊಂಡೋಗಿ ಆ ಬೋರ್ನೆಲ್ಲ ಕಿತ್ತಾಕಿ ಇದಕ್ಕೆ ಉತ್ತರ ಕೊಡೋರು ಯಾರು ಹೇಳ್ರಿ ತಹಸೀಲ್ದಾರ್ರೆ?
ಇದು ರೆಕಾರ್ಡೇ ಇಲ್ಲ ಅಂತ ಹೇಳ್ತಾರೆ. ರೆಕಾರ್ಡೇ ಇಲ್ಲ ಅಂತ ಹೇಳ್ತಾರೆ.
ನೋಡಿ, ರಾಜಕಾರಣಿಗಳು ಅಧಿಕಾರಿಗಳಿಗೆ ಹೇಳೋದು ಯಾಕಂದ್ರೆ ಜನಗಳು ನಂಗೆ ಅಧಿಕಾರ ಕೊಟ್ಟರು, ಅದಕ್ಕೆ ನಾನು ನಿಮ್ಗೆ ಹೇಳೋದು. ಇರಪ್ಪ ಒಂದು ನಿಮಿಷ, ನೀವುಗಳು ಮಾತಾಡ್ಬೇಕಾದ್ರೆ ಮಾತಿನಲ್ಲಿ ನಿಗಾ ಇರಲಿ ರೀ. ಆ ಗೋಪಾಲ್ಪುರ ತೆಗಿಬೇಕಾದ್ರೆ ಏನು ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಿಮ್ಮ ಒಬ್ರು ತಹಸೀಲ್ದಾರರು ಹೇಳ್ತಾರೆ, KDB ಮೀಟಿಂಗಲ್ಲಿ ಆಯ್ತಲ್ಲ, ತಾವಿದ್ರಿ, ಅನಧಿಕೃತ ಶೆಡ್ಗಳನ್ನ ತೆರವುಗೊಳಿಸೋಕ್ಕೆ ಅಲ್ಲ, ಅಲ್ಲಿ ಕೂತ್ಕೊಂಡು ಹೇಳುವಂಥದ್ದು ಇವರು. ರಾಜಕಾರಣಿಗಳನ್ನ ಹೇಳ್ಬಿಡ್ತಾರಪ್ಪ, ನಮಗೆ ಕೊನೆಗೆ ನಮ್ಮ ತಲೆ ಮೇಲೆ ಬರೋದು. ಈ ಮಾತುಗಳನ್ನ ಬಿಟ್ಟು ಕೆಲಸ ಮಾಡೋಕೆ ಇಷ್ಟ ಇದ್ರೆ ಇರಿ, ಇಲ್ಲ ಹೋಗಿ. ಯಾಕೆ ರಾಜಕಾರಣಿಗಳು ಹೇಳೋದು ನಿಮಗೆ? ರಾಜಕಾರಣಿಗಳು ಹೇಳ್ದೆ ಬಂದ್ಬಿಟ್ಟೆ ನರಸೀಪುರ ತಹಸೀಲ್ದಾರಾಗಿ.
ಬೇರೆ ಪಕ್ಷ ಬಿಡಿ ಸರ್.
ನಾನು ಹೇಳೋ ಅಂಥದ್ದು ನಮ್ಗೆ ಅಧಿಕಾರ ಕೊಟ್ಟವ್ರೆ ನೀವು ಕೇಳಿ ಅಂತ ನಾನು ನಿಮ್ಗೆ ಕೇಳ್ತೀವಿ. ನೀವೇ ಕೆಲಸ ಮಾಡ್ಬಿಟ್ರೆ ನಾನು ಯಾರಿಗೂ ನಾನು ಫೋನೇ ಮಾಡಲ್ವಲ್ಲ, ಜಾಸ್ತಿ ಮಾಡ್ತೀನಿ ನಾನು ವಿಷಯ ಇದ್ರೂ ಮಾಡ್ತೀನಿ. ನಾನು ಹೇಳೋವಂಥದ್ದು DC ಅವರಿದ್ದಾರೆ, SP ಅವರಿದ್ದಾರೆ. DC ಅವರೇ, ನೀವು ಜವಾಬ್ದಾರಿ ತಗೊಂಡು ನೀವು ಪ್ರೊಟೆಕ್ಷನ್ ಕೊಟ್ಟು ನಮ್ಮ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು. ಆಮೇಲೆ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿಂದ ಬಂದು ನಮ್ಮದು ಇದೆ ನಮ್ಮದು ಇದೆ ಅಂತ ಡಾಕ್ಯುಮೆಂಟ್ಸ್ ತರ್ಬೋದು. ಫಸ್ಟು ಸರ್ವೆ ಮಾಡಿಸೋಣ ಕರೆಕ್ಟಾಗಿ. ಇಲ್ಲಿರೋ ಸ್ಥಳೀಯವಾಗಿರುವಂಥವ್ರಿಗೆ, ಬಡವರಿಗೆ ಜಮೀನುಗಳನ್ನ ಕೊಡುವಂಥ ಕೆಲಸವನ್ನು ಮಾಡವ. ಎಲ್ಲೋ ಒಂದು ನಾಲ್ಕು ಜನ ನೆನೆಸ್ಕೊಳ್ತಾರೆ ನಮ್ಮನ್ನ, ಇಂಥ ಜಿಲ್ಲಾಧಿಕಾರಿಗಳು, ಇಂಥ SP ಅವರು, ಇಂಥ MP ಅವರು ಮಾಡಿಕೊಟ್ರು ಅಂತ. ನಾವುಗಳೆಲ್ಲ ಇರುವಂಥದ್ದು ಬಡವರಿಗೆ ಕೆಲಸ ಮಾಡೋಕ್ಕೆ, ನೊಂದವ್ರ ಪರ ನಿಂತ್ಕೊಳ್ಳೋಕ್ಕೆ.
ಸರ್, ನಾವು ಅವರು ಹುಡುಕಿ ಹೋಗಕ್ಕಾಗಲ್ಲ. ಅವ್ರು ಅಲ್ಲೇ ಕೂತಿರ್ತಾರೆ.
ಗೊತ್ತಾಯ್ತೇನ್ರಪ್ಪ?
ವಾರಕ್ಕೊಂದ್ಸರಿ ಪ್ರತಿ ಹಳ್ಳಿಗೆ ಬರ್ಬೇಕು ಅವರು ಸರ್. ರೈತರು ಕೊಟ್ಟು ಎತ್ಕೊಂಡಿದ್ದಾರೆ ಸರ್, ಇದು ಯಾರು ಸಿಗುತ್ತಾರಲ್ಲ. ಇವರೆಲ್ಲ ರೈತರನ್ನೇ ತುಂಬಿಸ್ಕೊಂಡಿರೋದು. ಇನ್ನಿನ ಅವ್ರು ಹೋಗೋದಿಲ್ಲ. ಈಗ ಜಮೀನು ವಿಷಯ ಬೇಡ ಸರ್, ತಿರುಗಾಡ ರೋಡ್ನ
ಈಗ ಅದನ್ನು ಬಿಡ್ಸೋಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದೀವಿ. ಮಾಡೋ ಕಾವೇರಿಪುರದವ್ರು ಹಂಗೆ ಒಂದು ಮಡವಾಡಿಗೆ ಹೋಗ್ತಾ ಇದ್ರು ಅಂತ ಹೇಳಿದ್ದಾರೆ. ಅದನ್ನು ಕೂಡ ಅಲ್ಲ, ಎಲ್ಲ ಕೆಲಸ ಮಾಡಿಸ್ತೀನಿ. ಅಧಿಕಾರಿಗಳಿಗೆ, VA ಅವ್ರಿಗೆ ಗ್ರಾಮಕ್ಕೆ 2 ದಿನಕ್ಕೊಂದ್ಸಲ ಹೋಗಿ ಕೇಳಿ. ಆಯ್ತು ಬಿಡಿ, ಪಾಪ ತಮಗೂ ನೋವಿದೆ, ನೋವಿನಲ್ಲಿ ಮಾತಾಡ್ತೀರಿ, ತಮಗೂ ಅನ್ಯಾಯ ಆಗಿದೆ. ಈಗ ಪಾಪ ಒಬ್ರು ಹೇಳ್ತಾ ಇದ್ರು, ಬೆಳೆದಿರೋಂಥ 12 ವರ್ಷ ಬೆಳೆದಿರೋಂಥ ಅಡಿಕೆನ ಕಿತ್ತಾಕ್ಬಿಟ್ಟಲ್ಲ ಅವನು ಅಂತ. ಆದ್ರಿಂದ ಇವತ್ತು ಬಂದಿದ್ದೀವಿ, ಆದಷ್ಟು ಬೇಗ ಒಂದು ಸರ್ವೆ ಆಗಲಿ. ಆದಮೇಲೆ ತಮ್ಮ ಹತ್ರ ಇರುವಂಥ ದಾಖಲಾತಿ ಇಲ್ಲದೇ ಇದ್ದವ್ರಿಗೆ ಆಮೇಲೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಚರ್ಚೆಯನ್ನು ಮಾಡಿ ಎಲ್ರಿಗೂ ನ್ಯಾಯವನ್ನು ಕೊಡಿಸೋಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರೂ ಧನ್ಯವಾದ ತಿಳಿಸೋದು ಮಾತು ಮುಗಿಸ್ತೀನಿ.